ಬನ್ರಿ ಕಪ್ಪಣ್ಣ, ಬನ್ನಿ ಬನ್ನಿ.
ಹ್ಞೂ, ಮಾತಾಡಿ ಸರ್.
ಯಾವ ತಿಂಗಳಲ್ಲಿ ಎಕ್ಸಾಮ್ ಬರ್ತದೆ?
ಹಾಂ, ಹೇಳಿ ಸರ್.
ಜನವರಿ ತಿಂಗಳಲ್ಲಿ ನಡೆದಂಥ ಜೆಇಇ first session exam ಅದು. ಜೆಇಇ ಎಕ್ಸಾಮ್ ಅಂದರೆ ಗೊತ್ತಿರ್ತದೆ, ಅದು ವೆರಿ ಟಫೆಸ್ಟ್ ಎಕ್ಸಾಮು. ಈ ಎಕ್ಸಾಮ್ನಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಪ್ರಜ್ವಲ್ ಕೆ ಗೌಡ 98.68 ಪರ್ಸೆಂಟೈಲ್ನ ತಗೊಂಡು ನಮ್ಮ ಕಾಲೇಜಿಗೆ ಮತ್ತು ನಮ್ಮ ತಾಲೂಕಿಗೂ ಕೂಡ ಹೆಚ್ಚು ಹೆಮ್ಮೆಯನ್ನು ತಂದಿದ್ದಾನೆ. ಜೊತೆಗೆ ಹಾಸನ ಜಿಲ್ಲೆಗೆ ಎರಡನೇ ಸ್ಥಾನ ಮತ್ತು ಚನ್ನರಾಯಪಟ್ಟಣ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾನೆ. ಹಾಗಾಗಿ ನಾನು ಅವನಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಈ ಸಾಧನೆಗೆ ಸಹಕರಿಸಿದಂಥ ನಮ್ಮೆಲ್ಲ ಸಿಬ್ಬಂದಿ ವರ್ಗದವ್ರು ಏನಿದ್ದಾರೆ, ಅವನಿಗೆ ಏನು ಇದುವರೆಗೂ ಗೈಡೆನ್ಸ್ ಮಾಡಿದ್ದಾರೆ, ಅವರು ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ, ನಮ್ಮ ಆಡಳಿತ ಮಂಡಳಿಯಿಂದಲೂ ಕೂಡ ಅವನಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅವನ ಭವಿಷ್ಯ ಇನ್ನೂ ಉಜ್ವಲವಾಗಲಿ. ಬರೀ ಜೆಇಇ ಮೇನ್ಸ್ ಅಲ್ಲ, ನೆಕ್ಸ್ಟ್ ಅಡ್ವಾನ್ಸಿಗೆ ಕೂಡ ಟ್ರೈ ಮಾಡ್ತಿದ್ದಾನೆ ಐಐಟಿಗೆ. ಸೊ ಹಾಗಾಗಿ ಅವನಿಗಿನ್ನೂ ಕೂಡ ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಆಶಿಸ್ತೀನಿ ನಾನು. Thank you. Madam, ಬನ್ನಿ.
January attempt JEE main session ಒನ್ನಲ್ಲಿ ನಂದು 98.68 percentile score ಆಗಿದೆ. ಇದಕ್ಕೆ ಮುಖ್ಯ ಕಾರಣರಾದ ನಮ್ಮ ಕಾಲೇಜಿನ ಯಾವುದೇ ಸೈನ್ಸ್ ಶಿಕ್ಷಕರಾದ ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಿದ್ದರು. ಯಾವುದೇ ಒಂದು ಕನ್ಸೆಪ್ಟ್ ಆದರೂ ಕೂಡ ಇನ್ಡೆಪ್ತಲ್ಲಿ ಓದಿದ್ದು ಸಖತ್ ಹೆಲ್ಪ್ ಆಯಿತು. ಸುಮ್ಮನೆ ಮೇಲೆ ಓದಿ ಯಾವುದನ್ನೂ ಬಿಡ್ತಿರಲಿಲ್ಲ. ಅದರ ಒಂದು ಆಳದವರೆಗೂ ಹೋಗಿ ಅದರ ಅರ್ಥ ಏನು, ಅದು ಯಾಕಾಗಿದೆ ಅಂತ ಅದರ ಮೂಲ ಹಿಡ್ದು ಓದೋದು ತುಂಬ ಹೆಲ್ಪ್ ಆಯಿತು. ಯಾವುದೇ ಒಂದು ಕನ್ಸೆಪ್ಟನ್ನ ಸುಮ್ಮನೆ ಬಿಡ್ತಿರಲಿಲ್ಲ ಅಥವಾ ರೋಟ್ ಲರ್ನಿಂಗ್ ಮಾಡ್ತಿರಲಿಲ್ಲ. ಎಲ್ಲದನ್ನು ಕೂಡ ಕಾರಣ ಇದರಿಂದಲೇ ಓದ್ತಿದ್ದು ಸ್ವಲ್ಪ ಹೆಲ್ಪ್ ಆಯಿತು. ಹಾಗೂ ನಾನು ಈ ವರ್ಷ ಮಂಗಳೂರು PU ಕಾಲೇಜಲ್ಲಿ ಸೇರ್ಕೊಂಡು ನನ್ನ ಟೀಚರ್ಸ್ ಎಲ್ಲ ಗೈಡ್ ಮಾಡಿದ್ರು ನನಗೆ. ಅದರಿಂದ ನಾನು ಜೆಇಇ ಮೇನ್ ಸೆಷನ್ ಒನ್ನಲ್ಲಿ 98.68 percentile score ಮಾಡೋಕ್ಕೆ ಸಹಾಯ ಆಯಿತು. ನಾನು ಯಾರ್ಯಾರು ನನಗೆ ಹೆಲ್ಪ್ ಮಾಡಿದರು ಅವರಿಗೆಲ್ಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.
Thank you.
ಹಿಂಭಾಗ ಬನ್ನಿ, ಹಿಂಭಾಗ ಬನ್ನಿ.
ಎಲ್ಲರಿಗೂ ಕೂಡ ನಮಸ್ಕಾರಗಳು. ಇಂದು ನಮ್ಮ ಕಾಲೇಜಿನಲ್ಲಿ ಪ್ರಜ್ವಲ್ ಕೆ ಗೌಡ ಅಂತ ಏನು ವಿದ್ಯಾರ್ಥಿ ಇದ್ದಾನೆ, ಅವನು ಈ ವರ್ಷ ನಮ್ಮ ಕಾಲೇಜಿಗೆ ಅಡ್ಮಿಷನ್ ಆದಂಥದ್ದು, ಮಂಗಳೂರು PU college ಚನ್ನರಾಯಪಟ್ಟಣಕ್ಕೆ. ಇವನು ಮೂಲತಃ ಕಿಕ್ಕೇರಿ ವಿಭಾಗದಿಂದ ಬಂದಂಥವನು. ಗ್ರಾಮೀಣ ಪ್ರದೇಶದಿಂದ ಬಂದು ಇಷ್ಟು ಒಂದು ಸಾಧನೆ ಮಾಡೋದಕ್ಕೆ ನಮ್ಮಲ್ಲಿ ಎಲ್ಲ ಲೆಕ್ಚರರ್ಗಳು ಕೂಡ, ಉಪನ್ಯಾಸಕರೊಂದವರು ಕೂಡ ಇವರಿಗೆ ಯಾವುದೇ ಒಂದು ಡಿಫಿಕಲ್ಟ್ ಕಾನ್ಸೆಪ್ಟ್ ಆದರೂ ಕೂಡ ಅದನ್ನು ಈಸಿಯಾಗಿ ಹೇಳ್ಕೊಟ್ಟು ಜೆಇಇ ಮೇನ್ಸ್ ಎಕ್ಸಾಮ್ನಲ್ಲಿ 98.68 ಪರ್ಸೆಂಟೇಜನ್ನು ಸ್ಕೋರ್ ಮಾಡೋದಕ್ಕೆ ಅವರಿಗೆ ಸಂಪೂರ್ಣ ಸಹಕಾರವನ್ನು ನಮ್ಮ ಉಪನ್ಯಾಸಕರೊಂದವರು ನೀಡಿದ್ದಾರೆ. ಆ ಮಗುವಿನ ಒಂದು ಉಜ್ವಲವಾದಂಥ ಭವಿಷ್ಯ ತುಂಬ ಚೆನ್ನಾಗಿರಲಿ, ಆ ಮಗು ಕಂಡಂಥ ಕನಸೆಲ್ಲ ನನಸಾಗಲಿ. ಅವರ ಹೆತ್ತವರಿಗೆ ಹಾಗೂ ಈ ಒಂದು ಉಪನ್ಯಾಸಕರು ಒಂದವರಿಗೆ ಎಲ್ಲರಿಗೂ ಕೂಡ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಮಗು ಮುಂದೆ ಈ ಒಂದು ಜೆಇಇ ಅಡ್ವಾನ್ಸಲ್ಲೂ ಕೂಡ ಉತ್ತಮವಂತ ಸ್ಕೋರ್ ಮಾಡಲಿ ಅಂತ ದೇವರಲ್ಲಿ ನಾನು ಕೇಳ್ಕೊತೀನಿ. ಎಲ್ಲರೂ ಕೂಡ ಧನ್ಯವಾದಗಳು.